ಮಹೇಶ್.
ಹೊಸಕೋಟೆ ವಕೀಲರ ಸಂಘದಿಂದ ಈ ಕ್ರೀಡಾ ಯೋಜನೆಯನ್ನ ಏರ್ಪಾಡು ಮಾಡಿರೋದು ಬಹಳ ಖುಷಿಯ ಸಂಗತಿ. ಈ ದಿನ ಹದಿನೇಳು ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಎಲ್ಲ ಕ್ರೀಡಾ ಸ್ಫೂರ್ತಿಯಿಂದ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ ಮತ್ತು ಕ್ರೀಡಾ ಮನೋಭಾವನೆ ನಡ್ಕೊಳ್ತಾ ಇದ್ದಾರೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ. ವಕೀಲರಿಗೆ ಬೇಕಾದಂತ ಒಂದು ಎಂಟರ್ಟೈನ್ಮೆಂಟ್ ಇಲ್ಲಿ ಸಿಗ್ತಾ ಇದೆ. ಅದು ನಮ್ಮ ಪ್ರೊಫೆಷನ್ಗೂ ಸಹ ಸಹಾಯ ಆಗುತ್ತೆ. ಯಾಕಂದ್ರೆ ಮೆಂಟಲ್ ಫ್ರೀ ಆದಾಗ ನಾವು ನಾವು ಯಾವುದೇ ಒಂದು ವೃತ್ತಿಯನ್ನ ಸುಲ ಸುಸಲಿತವಾಗಿ ತೆಗೆದುಕೊಂಡು ಹೋಗ್ಬೋದು. ಈ ಕ್ರೀಡಾ ಮನೋಭಾವ ತೋರಿಸ್ತಾ ಎಲ್ಲಾ ವಕೀಲರುಗಳು, ಎಲ್ ನಮ್ಮ ಮೂರು ಜಿಲ್ಲೆಯ ವಕೀಲರುಗಳು ಕ್ರೀಡಾ ಮನೋಭಾವದಿಂದ ಆಟ ಆಡ್ತಾರಿಂದ ಇಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೋಸ್ಕರ ಈ ಸು- ಈ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದಂತ ವಕೀಲರ ಸಂಘ, ಹೊಸಕೋಟೆ ವಕೀಲರ ಸಂಘಕ್ಕೆ ನಾನು ಯಾವತ್ತು ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಮಂಜುನಾಥ್, ವಕೀಲ, ಹೊಸಕೋಟೆ.
ನಾವು ಯಾಕಂದ್ರೆ ನಾವು ಈ ದಿನದ ಕೋರ್ಟಿನ ಒತ್ತಡಗಳಲ್ಲೂ ತಾವೆಲ್ಲ ಒಂದು ಒಂದಿನ ಮೀಸಲಾಗಿದ್ದೀರಿ. ದಯಮಾಡಿ ಭಾಗವಹಿಸಿದಂತ ಎಲ್ಲ ನಮ್ಮ ಚಿಂತಾಮಣಿ ವಕೀಲರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಕ್ರೀಡಾಪಟುಗಳಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ತಮಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಪ್ರೋತ್ಸಾಹ ನೀಡಬೇಕು.
ಇವತ್ತೇನು ಈ ಟೂರ್ನಮೆಂಟ್ ನಡೆಸಿದೆ ಹೊಸಕೋಟೆ ಅಡ್ವೊಕೇಟ್ ಅಸೋಸಿಯೇಷನ್ ತುಂಬಾ ಚೆನ್ನಾಗಿ ನಡೆಸಿದ್ದಾರೆ. ಒಂದು ಎಲ್ಲರಿಗೂ ಮಾದರಿ ರೀತಿ ನಡೆಸಿದ್ದಾರೆ. ನಾವು ಅಡ್ವೊಕೇಟ್ಸ್ ಎಲ್ಲ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿರ್ತೀರಿ. ಈ ವೆಕೇಶನ್ ಅಲ್ಲಿ ನಮಗೂ ಸಹ ಒಳ್ಳೆ ಮಜಾ ಕೊಡೋದು ಕ್ರಿಕೆಟ್ ನಡೆಸಿದ್ದಾರೆ. ಅವ್ರಿಗೆ thanks ಹೇಳ್ತೀನಿ. ಮತ್ತೆ ನನ್ಗೆ ಸಪೋರ್ಟ್ ಮಾಡಿದಂತಹ ನಮ್ಮ ಸೀನಿಯರ್ಸ್ ಮತ್ತೆ ನಮ್ಮ ಆನೇಕಲ್ ಬಾರ್ಗೆ thanks ಹೇಳ್ತೀನಿ ಸರ್. ಧನ್ಯವಾದಗಳು ಸರ್. ವಿಜೇತ ಆಗಿ ಫಸ್ಟ್ ಮ್ಯಾಚ್ ವಿಜೇತ ಆಗಿದ್ದೀರಿ. ನೆಕ್ಸ್ಟ್ ಕ್ವಾರ್ಟರ್ ಫೈನಲ್ ಹೋಗ್ತಾ ಇದೀವಿ. ಎಲ್ಲ ಟೀಮ್ ಎಫರ್ಟ್ ಸರ್, ನಮ್ಮ ಟೀಮ್ ಪ್ಲೇಯರ್ಸ್ ಎಫರ್ಟ್ ಇಂದ ನಾವು ಗೆದ್ದಿದ್ದೀವಿ. ತುಂಬಾ ಖುಷಿ ಆಗ್ತೈತೆ. ಮಂಜುನಾಥ್ ಸರ್, ಮಂಜುನಾಥ್ ಎನ್ ಅಂತ ಆನೇಕಲ್ಲಿಂದ ಬಂದಿದ್ದೀವಿ.
ಸರ್, ನಾವು ಹೊಸಕೋಟೆ ವಕೀಲರ ಸಂಘದ ವತಿಯಿಂದ ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನ ಇಲ್ಲಿ ಏರ್ಪಾಡು ಮಾಡಿದ್ದೀವಿ. ಈ ಕ್ರಿಕೆಟ್ ಪಂದ್ಯಾವಳಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಂದ ಒಟ್ಟು ಹದಿನೇಳು ಟೀಮ್ಗಳು ಬಂದಿದ್ದು, ಎಲ್ಲ ಯಶಸ್ವಿಯಾಗಿ ಬೆಳಗ್ಗೆಯಿಂದ ಎಲ್ಲ ಆ ಮ್ಯಾ ಏನು ಪಂದ್ಯಗಳು ನಡೀತಾ ಇದೆ. ತುಂಬಾ ಅದ್ಭುತವಾಗಿ ಎಲ್ಲರೂ ಭಾಗವಹಿಸಿದ್ದಾರೆ. ಹಾಗಾಗಿ ಈ ಒಂದು ಏನು ಈ ಕ್ರಿಕೆಟ್ ಪಂದ್ಯಾವಳಿ ಯಾವ ರೀತಿ ನಮ್ಮ ವಕೀಲರಿಗೆ ಅನುಕೂಲ ಅಂದ್ರೆ, ಯಾವಾಗ್ಲೂ ಸಹ ಕಕ್ಷಿದಾರರ ಪರವಾಗಿ ನ್ಯಾಯಾಲಯಗಳಲ್ಲಿ ನಾವು ಒತ್ತಡದ ಸಂದರ್ಭದಲ್ಲಿ ಕಳಿತೀವಿ. ಹಾಗಾಗಿ ಇಂಥ ಕ್ರಿಕೆ ಕ್ರೀಡಾಕೂಟಗಳು, ಕ್ರಿಕೆಟ್ ಪಂದ್ಯಾವಳಿಗಳು ಆಡಿದ್ದೇ ಪಕ್ಷದಲ್ಲಿ ವಕೀಲರಿಗೆ ಮಾನಸಿಕವಾಗಿ ಹಾಗೂ ಸಾಮರ್ಥ್ಯ ಹೆಚ್ಚಾಗುತ್ತೆ, ಮತ್ತೆ ಫಿಸಿಕಲಿ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಹಾಗಾಗಿ ಮುಖ್ಯವಾಗಿ ಅದಕ್ಕಿಂತ ಹೆಚ್ಚಾಗಿ ವಕೀಲರ ಮಧ್ಯೆ ಭಾವನಾತ್ಮಕ ಸಂಬಂಧಗಳು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ವಕೀಲರ ಸಂಘಗಳು ಮತ್ತೆ ಇನ್ನೊಂದು ವಕೀಲರ ಸಂಘಗಳ ಮಧ್ಯೆ ತುಂಬಾ ಒಳ್ಳೆ ಬಾಂಧವ್ಯ ಏರ್ಪಟ್ಟು ಆ ಇಂಥ ಕ್ರೀಡಾಕೂಟಗಳು ಆ ಮುಂದೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು ಅಂತ ಒಂದು ಆ, ಏನು ಆ, ಇದ್ರ ಬಗ್ಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಖಂಡಿತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರೆಲ್ಲಾ ಸಹಕಾರ ಕೊಟ್ಟಿದ್ರು ವಕೀಲರಿಗೆ, ಅವ್ರ ವಕೀಲರ ಸಂಘದ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅದೇ ರೀತಿಯಾಗಿ ನಾಳೆ ಸಮಾರೋಪ ಸಮಾರಂಭ ಇದೆ. ಹಾಗಾಗಿ ಅದರಲ್ಲಿ ಎಲ್ಲಾ ವಕೀಲರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ವಕೀಲರ ಸಂಘದ ವತಿಯಿಂದ ನಾನು ಮತ್ತೊಮ್ಮೆ ಮಗದೊಮ್ಮೆ ಆ, ವಿನಂತಿ ಮಾಡ್ಕೊಳ್ತೀನಿ. ಯಾಕೆ ಗೆಲ್ಲಂತ ಫೈನಲ್ ಪಂದ್ಯಗಳಲ್ಲಿ ಬಹುಮಾನ ವಿತರಣೆ ಇರುತ್ತೆ. ಬಹುಮಾನ ವಿತರಣೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಹೊಸಕೋಟೆ ನ್ಯಾಯಾಲಯದ ನ್ಯಾಯಾಧೀಶರು ಸಹ ಆಗಮಿಸ್ತಾ ಇದ್ದಾರೆ, ಮತ್ತೆ ಹಿರಿಯ ವಕೀಲರು ಸಹ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ನಾನು ಈ ಮೂಲಕ ಆಶಿಸ್ತೀನಿ.